ಹುಲಸೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೈಜಣ್ಣ ಫುಲೆರವರ ವಯೋನಿವೃತ್ತಿ ಹಾಗೂ ಬೀಳ್ಕೊಡುಗೆ ಸಮಾರಂಭ. ಜೀವನದಲ್ಲಿ ನಿವೃತ್ತಿ ಆಗುವುದು ಗ್ಯಾರಂಟಿ. ವಯೋನಿವೃತ್ತಿ ಆಗುವ ಅಧಿಕಾರಿಗಳು ಸಮಾಜದಲ್ಲಿ ಹಾಗೂ ಕುಟುಂಬದಲ್ಲಿ ಪ್ರವೃತ್ತಿ ಹೊಂದಬೇಕು. ನಿವೃತ್ತಿ ಹೊಂದಿದ್ದಕ್ಕೂ ಅದು ಸಾರ್ಥಕತೆ ಎಂದು ಹುಲಸೂರಿನ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮಿಗಳು ನುಡಿದರು. ಪಟ್ಟಣದ ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠದ ಸಭಾಮಂಟಪದಲ್ಲಿ ಶನಿವಾರ ಜರುಗಿದ ಹುಲಸೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವೈಜಣ್ಣ ಫುಲೆರವರ ವಯೋನಿವೃತ್ತಿ ಹಾಗೂ ಬೀಳ್ಕೊಡುಗೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಮನುಷ್ಯನಿಗೆ ಅಧಿಕಾರ ಸಿಕ್ಕಾಗ ಸಂತೋಷವಾಗುತ್ತೆ, ನಿವೃತ್ತಿ ಹೊಂದುವಾಗ ಸಪ್ಪೆಮುಖ ಆಗುತ್ತೆ. ಅದು ಆಗದೆ ನಿವೃತ್ತಿ ಆದಾಗ ಸಮಾಜದಲ್ಲಿ ಪ್ರವೃತ್ತಿ ಹೊಂದಬೇಕು. ಪ್ರವೃತ್ತಿ ಹೊಂದಿದವರು ನೈಜವಾದ ಅಧಿಕಾರಿಗಳಾಗಿರ್ತಾರೆ ಎಂದರು. ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ಮಾತನಾಡಿ, ವೈಜಣ್ಣ ಫುಲೆರವರ ಸೇವೆಯ ಕೊನೆ ದಿನದವರೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಉತ್ಸಾಹ ಅವರಲ್ಲಿತ್ತು. ಯಾಕಂದರೆ ಹುಲಸೂರು ತಾಲೂಕಿನಲ್ಲಿ ಘನತ್ಯಾಜ್ಯ ವಿಲೇವಾರಿ ಒಳ್ಳೆಯ ರೀತಿಯಲ್ಲಿ ಆಗಬೇಕೆಂದು ಘನತ್ಯಾಜ್ಯ ವಿಲೇವಾರಿ ಯೋಜನೆ ಘಟಕ ನಿರ್ಮಿಸಬೇಕೆಂಬ ಕನಸು ಅವರದಾಗಿತ್ತು. ಅದು ನೆರವೇರಿಸುವ ಮುನ್ನವೇ ನಿವೃತ್ತಿ ಹೊಂದುತ್ತಿರುವುದು ದುಃಖಕರ ಸಂಗತಿ. ವಯೋನಿವೃತ್ತಿ ಆಗುವಾಗ ಒಂದು ಒಳ್ಳೆಯ ಕೆಲಸ ಮಾಡಿ ನಿವೃತ್ತಿ ಆಗುವ ಹಂಬಲ ಅವರಲ್ಲಿತ್ತು. ಈ ತರಹದ ನಾನಾ ಯೋಜನೆಗಳು ರೂಪಿಸುವ ಸಾಮರ್ಥ್ಯವುಳ್ಳ ನಿಷ್ಠಾವಂತ ಅಧಿಕಾರಿ ನಮ್ಮ ಜೊತೆಯಲ್ಲಿ ಈ ತಾಲೂಕಿಗಾಗಿ ಸೇವೆ ಮಾಡಿರುವುದು ಸಂತೋಷ ತಂದಿದೆ ಎಂದರು. ಹುಲಸೂರು ತಾಲೂಕು ಪಂಚಾಯತ್ ನರೇಗಾ ಯೋಜನಾಧಿಕಾರಿ ಮಹಾದೇವ್ ಜಮ್ಮೂರವರು ಪ್ರಾಸ್ತಾವಿಕ ಮಾತನಾಡಿ, ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಪಿಡಿಒದಿಂದ ಇಒವರೆಗೆ ಪದೋನ್ನತಿ ಹೊಂದಿ ನಲವತ್ತೆರಡು ವರ್ಷಗಳ ಕಾಲ ಸರ್ಕಾರಿ ಸೇವೆ ಸಲ್ಲಿಸಿ ತಮ್ಮ ವಯೋನಿವೃತ್ತಿಯ ಕೊನೆ ದಿನದಂದು ಕೂಡ ತಮ್ಮ ದಿನನಿತ್ಯದ ಕಚೇರಿಯ ಕಾಯಕ ಸೇವೆ ಮಾಡಿ ನಿವೃತ್ತಿ ಹೊಂದುತ್ತಿರುವ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೈಜಣ್ಣ ಫುಲೆರವರ ಸೇವೆ ನಮಗೆ ಸ್ಫೂರ್ತಿದಾಯಕವಾಗಿದೆ ಎಂದರು. ಸರ್ಕಾರಿ ನೌಕರರ ಅಧ್ಯಕ್ಷರಾದ ನಾಗರಾಜ್ ಹಾವಣ್ಣ ಮಾತನಾಡಿ, ವೈಜಣ್ಣ ಫುಲೆರವರು ವಯಸ್ಸು ಆಗಿದೆ, ಆದರೆ ಕಾರ್ಯದಲ್ಲಿ ಯುವಕರ ಹಾಗೆ ಕಾರ್ಯನಿರ್ವಹಿಸುವ ಛಲ ಅವರಲ್ಲಿತ್ತು. ಸರ್ಕಾರಿ ನೌಕರರು ಸ್ವತಃಕ್ಕಾಗಿ ದುಡಿಯುವುದಿಲ್ಲ, ಸಾರ್ವಜನಿಕರ ಹಿತಕ್ಕಾಗಿ ಕೆಲಸ ನಿರ್ವಹಿಸಬೇಕಾಗುತ್ತದೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಮಾತನಾಡಿ, ಸಣ್ಣ ತಾಲೂಕಾದರೂ ಒಂಬತ್ತು ತಿಂಗಳಲ್ಲಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಇಒರವರು ಸಾರ್ವಜನಿಕರಿಂದ ಮೆಚ್ಚುಗೆ ಪಡೆದುಕೊಂಡಿದ್ದಾರೆ ಎಂದರು. ಗ್ಯಾರಂಟಿ ಯೋಜನಾ ತಾಲೂಕಾಧ್ಯಕ್ಷರಾದ ಸಿದ್ದರಾಮ್ ಕಾಮಣ್ಣ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷರಾದ ರಾಜಪ್ಪ ನಂದಡೆ, ಗ್ರಾಮ ಪಂಚಾಯತ್ ಸದಸ್ಯ ರಾಮಲಿಂಗ ಸಾಂಗಾವೆ, ಗಡಿಗಾಂವ್ನ ಪ್ರಮುಖರಾದ ಅನಿಲ್ ತಾಂಬೋಳೆ, ಜ್ಞಾನೋಬ ನಿಟ್ಟರೆ ಹಾಗೂ ಗ್ರಾಮ ಪಂಚಾಯತ್ ಪಿಡಿಒರವರು ತಮ್ಮ ಅನಿಸಿಕೆಗಳು ವ್ಯಕ್ತಪಡಿಸಿದರು. ತಮ್ಮ ವಯೋನಿವೃತ್ತಿಯ ಕೊನೆಯ ದಿನದ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ವೈಜಣ್ಣ ಫುಲೆರವರು, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿದ ನಾನು ಬಡವರ ಕಷ್ಟ ತುಂಬ ಹತ್ತಿರದಿಂದ ಬಲ್ಲವನಾದನು. ನನ್ನ ಅಧಿಕಾರದ ಮಿತಿಯಲ್ಲಿನ ಜನರ ಸೇವೆ ಸಲ್ಲಿಸಿದ ತೃಪ್ತಿ ನನಗಿದೆ. ಜೊತೆಗೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಸಹಕಾರ ಯಾವಾಗಲೂ ದೊರೆತ ಪರಿಣಾಮ ನಾನು ಜನರ ಸೇವೆಗೆ ಸಾಧ್ಯವಾಗಿದೆ ಎಂದು ನಿವೃತ್ತ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೈಜಣ್ಣ ಫುಲೆ ಭಾವುಕರಾಗಿ ನುಡಿದರು.
ವಯೋನಿವೃತ್ತಿ ನಿಮಿತ್ತ ವೈಜಣ್ಣ ಫುಲೆರವರಿಗೆ ಹುಲಸೂರಿನ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮಿಗಳು, ತಾಲೂಕು ದಂಡಾಧಿಕಾರಿಗಳಾದ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತ್ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಬಸವಕಲ್ಯಾಣ ತಾಲೂಕು ಪಂಚಾಯತ್ ಎಡಿ ಮೊಹಮ್ಮದ್ ಸಲೀಂ, ಪಿಡಿಒಗಳಾದ ರಮೇಶ್ ಮಿಲಿಂದ್ಕರ್, ಬಸವರಾಜ ರೋಗಿ, ಸಂದೀಪ್ ಬಿರಾದರ್, ಸಿದ್ಲಿಂಗ್ ಪದ್ಮ, ಅರ್ಜುನ್ ಶಿಂದೆ, ಬಸವರಾಜ್ ಬಾಲ್ಕುಂದೆ, ತಾಲೂಕು ಪಂಚಾಯತ್ ಸಿಬ್ಬಂದಿಗಳಾದ ದಿನಕರ್, ಶಂಭು, ಮಲ್ಲಿಕಾರ್ಜುನ್, ರಾಮಲಿಂಗ ಅಗ್ರೆ, ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ಗಣೇಶ್ ಹಾರ್ಕುಡೆ ಸ್ವಾಗತಿಸಿ ನಿರೂಪಿಸಿದರು.
ಮನುಷ್ಯನಿಗೆ ಬಹಳ ಸಂತೋಷ ಇರ್ತದ. ಆದರೆ ಅಧಿಕಾರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿವೃತ್ತಿ ಆದಾಗ ಮನುಷ್ಯನಾದವನು ಸಪ್ಪೆ ಮುಖ ಆಗ್ತಾನೆ. ನಾನು ಒಂದೇ ಒಂದು ಮಾತು ಹೇಳ್ತಿದ್ದೇನೆ, ಯಾರೂ ಸಪ್ಪೆ ಮುಖ ಹಾಕಲಾರ್ದೆ ಅಧಿಕಾರಿಯಿಂದ ನಿವೃತ್ತಿ ಹೊಂದ ಮೇಲೆ ಮುಂದೆ ಸಮಾಜದಲ್ಲಿ ಪ್ರವೃತ್ತಿಯನ್ನು ಹೊಂದಬೇಕು. ಯಾರು ಸಮಾಜದಲ್ಲಿ ಪ್ರವೃತ್ತಿಯನ್ನು ಹೊಂದ್ತೀರಿ ಅವರು ನಿಜವಾಗಿರ್ತಕ್ಕಂಥ ಅಧಿಕಾರಿ ಆಗ್ತಾರೆ. ಇಲ್ಲಿ ಒಂದು ಮಾತು ನಮ್ಮ ವೈಜಣ್ಣ ಫುಲೆಯವರ ಬಗ್ಗೆ ನನಗೆ ಬಹಳ ಹೆಮ್ಮೆ ಏನಂದ್ರೆ, ಅವರು ಮೊನ್ನೆ ಮೊನ್ನೆ ಒಂದು ಕೆಲವು ದಿವಸ ಕಾರ್ಮಿಕ ದಿನಾಚರಣೆ ಒಂದನೇ ತಾರೀಕಿನ ಅವತ್ತು ಅವತ್ತು ತಮ್ಮ ತಾಯಿ ತಂದೆಯವರ ಒಂದು ಮೂರ್ತಿಯನ್ನು ಕೂಡ್ಸ್ಯಾರಲ್ಲಿ. ನನಗೆ ಎಷ್ಟು ಖುಷಿ ಆಯ್ತು, ಯಾಕಂದ್ರೆ ಅಧಿಕಾರಿಗಳಾದವರು ತಾಯಿ ತಂದೆ ನೋಡಂಗಿಲ್ಲ ಎಷ್ಟೋ ಜನ. ಆ ತಾಯಿ ತಂದೆ ಅಂದ್ರೆ ಅಲಕ್ಷ್ಯ ಮಾಡ್ತಿದ್ದಾರೆ. ಆದ್ರೆ ವೈಜಣ್ಣ ಫುಲೆ ಅವರು ಏನ್ ಮಾಡಿದ್ರಂದ್ರೆ, ನಿಜವಾಗಿ ತಾಯಿ ತಂದೆ ಗೌರವವನ್ನು ಕೊಟ್ಟು ಅವರ ಒಂದು ಮೂರ್ತಿಯನ್ನು ಕೂಡಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿರ್ತಕ್ಕಂಥ ಅಧಿಕಾರಿಗಳು ಯಾರಿದ್ರೆ ನಮ್ಮ ವೈಜಣ್ಣ ಫುಲೆಯವರಿದ್ದಾರೆ. ನೀವು ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಧನ್ಯವಾದಗಳು.
ಎರಡನೇಯವರು ಮೊದಲನೆಯವರು ಖಾಲಿದ್ ಅಂತೇಳಿ ಇದ್ರು. ನಾನು ಬಂದಾಗೂ ಸಹ ಅವ್ರದ್ದು ನಾವು ಗ್ರಾಮ ಪಂಚಾಯತಿಯಲ್ಲಿ ಹುಲಸೂರಿನಲ್ಲಿ ಒಂದು ಚಿಕ್ಕದಾಗಿ ನಿವೃತ್ತಿ ಕಾರ್ಯಕ್ರಮ ಮಾಡಿದ್ವು, ನೆನಪಿದೆ ನಾನಲ್ಲಿ. ಕಡಿಮೆ ಅವಧಿಯಲ್ಲಿ ಸುಮಾರು ಎಂಟು ತಿಂಗಳಲ್ಲಿ ಇಷ್ಟೊಂದು ತಮ್ಮದೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸಿದ್ರಿ ಅಂದ್ರೆ ನಿಮ್ದೆಲ್ಲ ಅವರು ಹೃದಯನೇ ಗೆದ್ದು ನಮ್ಮ ಹುಲಸೂರು ತಾಲೂಕು ಆಡಳಿತ ಅವರು ಸಹಕಾರಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ನಾನು ಇಲ್ಲಿ ಹೇಳ ಬಯಸಿದ್ದೇನೆ. ಅವರು ಇಲ್ಲಿ ಬಂದು ಜಾಯ್ನ್ ಆದ ತಕ್ಷಣ ನಾನು ನಡಬರ್ಕ ಏನು ಲೋಕಸಭೆ ಚುನಾವಣೆ ಇತ್ತು, ಡಿಕ್ಲೇರ್ ಆದ ತಕ್ಷಣ ಸೇಡಂಗೆ ಹೋಗಿದ್ದೆ. ಅವಾಗ ಬಂದ ತಕ್ಷಣ ಅವರು ಅವರು ಏನು ಉತ್ತರ ಕನ್ನಡದ ಬೆಳ್ತಂಗಡಿಯಲ್ಲಿನೂ ಸಹ ಯುವಾಗಿ ಕಾರ್ಯನಿರ್ವಹಿಸಿದ್ದು ಮಾದರಿಯಾಗಿ ಇಟ್ಕೊಂಡು ಸರ್ ನಮ್ಮ ಹತ್ರ ಬಂದು ಇಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕ ಆಗಿ ಸರ್ಕಾರಿ ಜಮೀನು ಬೇಕಂತೇಳಿ ಖುದ್ದಾಗಿ ಅವರೇ ನಮ್ಮ ಆಫೀಸ್ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಈಗ ನಾವು ದೇವನಾಳದ ಅಂತವರ ಅಲ್ಲಿ ಒಂದು ಎರಡು ಮೂರು ಎಕರೆ ಜಮೀನು ಗುರುತಿಸಿ ಈಗಾಗಲೇ ನಾವು ಮನೆ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದೆವು. ಇನ್ನೇನು ಕೆಲವು ದಿನಗಳಲ್ಲಿ ಅದು ಮಂಜೂರು ಆಗ್ತದೆ. ಅಂದ್ರೆ ನೋಡ್ರಿ, ಅವರು ಇಲ್ಲಿ.
ಒಂದು ಸನ್ಮಾನ ಹಮ್ಮಿಕೊಂಡಿದ್ದೀವಿ, ಅವರು ಮಾಡ್ತಾರೆ. ತದನಂತರ ತಾವುಗಳು ವೈಯಕ್ತಿಕವಾಗಿ ಬಂದಂತಹ ಅಭಿಮಾನಿಗಳು ಆಗಿರಲಿ ಅಥವಾ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಇಂಡಿವಿಜುವಲ್ ಆಗಿ ಸನ್ಮಾನ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಇದ್ದಂತೆ ಹೂಮಾಲೆ ನಮ್ಮವ, ಇವ ನಮ್ಮವ, ಇವ ನಮ್ಮವ, ನಮ್ಮವ.
ನಮ್ಮಣ್ಣ ನಮ್ಮ ವೈಜಣ್ಣ.
ನಂಬಿ ನೋಡು ನೀನ.
ಲಕ್ಷ್ಮೀಬಾಯಿ ಪೀರಪ್ಪ ಫೂಲೆ ಉದರದಲ್ಲಿ ಜನಿಸಿದೆ ಹತ್ತೊಂಬತ್ತು ನೂರ ಧೈರ್ಯದಿಂದಲೇ ಬದುಕುವ ಛಲವನ್ನು ಕಲಿಸಿ.